ಏ ಬರ್ರಿಲಿ, ಎಲ್ಲಿ ಹೋಗಿದ್ರಲ್ಲಿ? ಬದುಕ್ ಇಷ್ಟಕನ ಬದುಕೈತಿ ಮಾಡಬಿಟ್ಟು ಎಲ್ಲಿ ಹೋಗಿದ್ರಲ್ಲಿ?
ಏ ಹೊರಗೆ ಬಿಡ್ರಿ ಅಧ್ಯಕ್ಷ.
ಅಲ್ಲ, ಅಲ್ಲಿ ನೋಡು, ಗಣಪನ ಮುಂದೆ ಹೂವು ಅವು ಬಿದ್ದವು, ಅದನ್ನೆಲ್ಲ ಕ್ಲೀನ್ ಮಾಡ್ಯಾರ ಯಾರ್ರಿ?
ಅದಾತ್ರಿ ಅಧ್ಯಕ್ಷರ, ಇದು ನೋಡಿದ್ರ ಬಿಲ್ ಗಿಲ್ ಏನ್ ತೋರ್ಸಕೋಲ್ರಿ ನೀವು ಬರ್ದದ್ದು.
ಎಲ್ಲ ಐತಲ್ರಿ ಇಲ್ಲಿ ಬುಕ್ನ್ಯಾಗ, ಎಲ್ಲದು ಲೆಕ್ಕ ಬರ್ದಿಟ್ಟವಲ್ಲ.
ಏನ್ ಅನ್ನೋದ್ ಲೆಕ್ಕನ ತಿಳಿಯಕೊಲ್ತ್ರಿ.
ಈ ಲೆಕ್ಕ ಏನು ತಿಳಿಬೇಕು ಹೇಳ್ರಿ, ಎಲ್ಲ ಲೆಕ್ಕ ಬರ್ದಿಟ್ಟಿನಿ, ಯಾರ್ಯಾರ ಲೆಕ್ಕ ಹೇಳ್ಬೇಕು?
ತೋರ್ಸಂತ್ರಿ ತಗೋರಿ.
ಹಾಗೆ ಎಲ್ಲಿ ಹೋಗೇನ್ರಿ ಅಧ್ಯಕ್ಷರು?
ಅವನ್ ಹಾಗೆ ಬರ್ತಾನೆ ಅಂದು ಎಲ್ಲೇ ಹೋಗ್ಯಾನ ನೋಡ್ರಿ.
ಮಾ ಹುಚ್ಚುಳೆ ಮಗ ಅದಾನ ಅವ.
ಅವ್ನ್ ಕರಿಯ ಕಳ್ಸ್ಬೇಕ್ರಿ, ಹುಚ್ಚು ನನ್ನ ಮಗ. ನಾವು ಮನೆ ಇಲ್ಲ ಗಣಪತಿ ಕ್ಲೀನ್ ಮಾಡಲ್ಲ ಅಂದ್ರ ಹೋಗ್ಯಾನ್ರಿ ಅವ.
ನಿನ್ನೆಲ್ಲ ನಾವು ಮಾಡೇವಿ ಏನ್ರಿ ಅವ?
ಅದ್ನ ಹೇಳಿ ಪಾಪ, ನಿನ್ ರಾತ್ರಿ ಎಲ್ಲ ಅವ್ರು ಮಾಡ್ಯಾರ್ಲಿ, ನೀವು ಮಾಡ್ರಲಿ ಏನಾಗ್ಯ ಅಂತಂದ್ ಹೇಳಿದ್ರ ಕೇಳಕೊಲ್ರಿ.
ಹಾ.
ಮತ್ ಹಿಂಗ್ ಮಾಡಿದ್ರ ಹೆಂಗ್ರೀಪ?
ಅವನ್ ನಾಗೇನು ಕೇಳಕೊಲ್ರಿ, ಅವ ಬಾಲಾಜಿನ ಕೇಳಕೊಲ್ಲ, ಯಾರು ಕೇಳಕೊಲ್ರಿ. ಈಗ ನಾ ಏನ್ ಹೇಳಿದ್ರಿ ಅಧ್ಯಕ್ಷ ಆಗಿ ಎಲ್ಲಾರನ್ನ ಕರೀರಿ ಒಂದ್ಸಲ ನೋಡೋಣ.
ನೀವ ಕರಿಬೇಕ್ರಿ ಅಧ್ಯಕ್ಷರಾಗಿ.
ಹೋಗಿ ಕರೇನ್ ನಡ್ರಿಲಿ ಅವ್ನ, ಅವ್ರದ್ದು ಏನೈತೆ ಅಕ್ಕಿ ಕತ್ ಕೇಳೇ ಬಿಡಣ್ರಿ.
ಬರ್ರಿ ಬರ್ರಿ.
ಯವ್ವ, ಗಣಪತಿಗೆ ಪಟ್ಟಿ ಅಷ್ಟೇ ಹಾಕೇನಿ ಬೇ ನಾನು. ಆದ್ರ ನನ್ನ ಬಿಟ್ಟ ಮಾಡಕತ್ತಾರ ಬೇ ಅವ್ರು, ಒಟ್ಟ ಕರಿಬೇಡ್ರಿ ನನ್ನ. ನಾ ಅಂತ ಹೋಗಲ್ಲ ಬೇ, ಗಣಪತಿ ಮಾತ್ರ ಹೋಗಲ್ಲ ನೋಡಿ ಅವ್ವ ನಾನು. ಬೇ ಅಲ್ಲ ಬೇ, ಅವ್ರ ಹೇಳ್ತಾನೆ ಮಾಡ್ರಿ, ನಾ ಏನ್ ಮಾಡ್ಲಿ? ಏ ಬ್ಯಾಡ ಹೋಗ ಬೇ, ಅವ್ರು ಹೋಗಿ ನನ್ ರೊಕ್ಕ ಸಂಬ ಹೋಗು, ಗಣಪತಿ ರೊಕ್ಕ ಸಂಬ. ನಾ ಅಂದ್ರ ಆ ಸಂಘಕ್ಕೆ ಒಲ್ಲೆ.
ಇಲ್ಲ, ಹಂಗ್ ಮಾಡ್ಬಾರ್ದು ಗಣಪತಿ.
ಏ ಅಲ್ಲ ಬೇ, ಅವ್ರ ಇರದ್ರ ಮಾಡಿದ್ರೆ ನಾ ಏನ್ ಮಾಡ್ಲಿ?
ಏ ನಾಗ್ಯಾ, ಲೇ ನಾಗ್ಯಾ ಬಾರ್ಲೇ ಇಲ್ಲಿ.
ಯಾಕ್ರಲೇ?
ಗಣಪನ ಹತ್ರ ಬಂದ ಇಲ್ಲ ಅಲ್ಲೇ ನಾಗ್ಯಾ?
ನಾ ಬರಲ್ಲ ನೋಡಪ್ಪ.
ಯಾಕ್ಲೇ?
ಅಲ್ಲೇ ಮಂಜ, ನೀನು ಅಧ್ಯಕ್ಷ ಆಗಿದ್ದಿ.
ಹಾಗೇನಿ.
ನನ್ನ ಎದಕ್ಕೆ ಕರ್ದಿಲ್ಲ ನೀನು?
ಎಲ್ಲದೂ ನಿಮ್ ನೋಡಿ ಲೆಕ್ಕ ಬರ್ಸೇನಲ್ಲ, ಏನಾರ ತಪ್ಪು ಮಾಡೇನ?
ಬಸ್ಸೇ ನಂಬ್ಕೊಳ್ಳ ಮಾತಾಡ್ತಾನ, ಇವನು ನಂಬ್ಕೊಳ್ಳ ಮಾತಾಡ್ತಾನಲ್ಲ.
ಏ ಅವ್ರು ಮಾಡ್ಯಾರ್ಲೇ ಮಾತಾಡ್ತಾರ, ಮತ್ತೆ ನೀವು ಮನ್ಯಾಗ ಮಾಡ್ಬೇಕಲೇ?
ಏ ನಾ ಅಂದ್ರ ಮಾಡಲ್ಲ.
ಮನ್ಯಾಗ ಇರ್ತೀಯಲ್ಲ, ಅದನ್ನ ಗಣಪನ್ ತಲೆ ಬಂದ್ ಮಾಡ್ಬೇಕಲೇ.
ಏನಿಲ್ಲ, ನನ್ ರೊಕ್ಕ ಬೇಕು, ನನ್ ರೊಕ್ಕ ಕೊಡು.
ರೊಕ್ಕ ಬೇಕಂದ್ರ ನೀ ಅಲ್ಲಿ ಬಂದ್ ಮಾಡಿ ಕೇಳ್ಬೇಕಲೇ.
ಏನ್ ಮಾಡ್ಬೇಕ, ಏನ್ ಮಾಡ್ಬೇಕು ಹೇಳು? ಡೆಕೋರೇಷನ್ ಮಾಡೇನಿ, ತಗಡ್ ತಂದನಿ, ಎಲ್ಲ ನಾನ ಮಾಡೇನಿ.
ಮತ್ ನಾವ್ ಇನ್ನು ಏನ್ ಮಾಡಿಲ್ಲ ಅಲ್ಲಿ?
ಏನ್ ಮಾಡ್ರಿ ಅವ್ರು?
ರಾತ್ರಿ ಎಲ್ಲ ದೀಪ ಕಾಯ್ತಾರ, ಕಸ ಹೊಡಿತಾರ, ಬೆಳಕರ್ತಾರ, ಉಳ್ಳ ಕಡೆ ನೀವು ಹೋದನ ಅತ್ತ ಹೋಗಿ ಅಲ್ಲಿ.
ನಾ ಅಂತ್ರ ಬರಲ್ಲಪ್ಪ.
ಏನಿಲ್ಲ, ಮತ್ತ ಹಂಗ ಹೋಗಿ ಬರಂಗ.
ಎಲ್ಲಿ ಹೋಗಿಲ್ಲ ನಾನು? ಎಲ್ಲಿ ಹೋಗಿ ಹೇಳಿಲ್ಲ ನಾನು?
ಯಾವ ಬಂದಿ?
ಯಾ ರಾತ್ರಿ ನಾನ ಮಕ್ಕಂದನಪ್ಪ ಅಲ್ಲಿ, ರಾತ್ರಿ ನಾನ ಮಕ್ಕಂದ.
ಏ ಒಂದ್ ಬಾ ಬಾ, ಅಲ್ಲಿ ಗುಡಿ ತಲೆ ಮಾತಾಡೋಣ ಬರ್ಲಿ ಏನಾಗ.
ನಮ್ಮ ಅವ್ನ್ ಕರ್ಕೊಂಡ್ ಬರ್ಲಿ, ನಾ ಒಬ್ಬನ ಬರ್ಲಿಪ್ಪ.
ನಿಮ್ಮ ಅವನ್ ಕರ್ಕೊಂಬರ್ತೀಯ ಅಂದ್ರೆ ನಿಮ್ಮ ಅವನ್ ಕರ್ಕೊಂಬಾ.
ಬ್ಯಾಡ ನಡಿ, ನಾನ ಬರ್ತಾನ ನಡಿ.
ಬಾ.
ನಾನೊಬ್ಬನ ಬರ್ತಾನ ನಡಿ.
ಬಾ ಕುಂದ್ರಲ್ಲ ತಳ.
ಬಸ್ಸೇ ಕೂತ.
ಏನ್ ಅಂತ ಹೇಳ್ರಲ್ಲ ಈಗ.
ಏನಿಲ್ಲ, ಓಲೆ ಅಲ್ಲಿ ಅಲ್ಲಿದೆಲ್ಲ ಬಡ ಬಸ್ಸೆ. ಈಗ ಗಣಪತಿ ಕಳ್ಸೋದು ಯಾವಾಗಪ್ಪ?
ಈಗ ಅಧ್ಯಕ್ಷರಿಗೆ ಕೇಳೋಣ, ಅಧ್ಯಕ್ಷರು ಒಂದ್ ಮಾತು.
ಅಧ್ಯಕ್ಷರೇ, ಗಣಪತಿ ಕಳ್ಸೋದು ಯಾವಾಗ?
11ನೇ ದಿವಸಕ್ಕೆ ಕಳ್ಸೋದಿಲ್ಲ ನನಗೆ.
ಬಸ್ಸ ಡಿಜೆ ಅಂತ ಬೇಕು ನೋಡು ನನಗಂತ್ರ.
ಡಿಜೆ ತರ್ಸಿದ್ರೆ ಕುಡ್ದು ಮಕ್ಕಂದ್ರ ಹೆಂಗ್ ಮಾಡೋದು?
ಏ ಬಿಡಲೆ ಬಿಟ್ಟನ್ಲೇ ಮರ, ಕುಡಿಯೋದ್ ಬಿಟ್ಟನ್ಲೇ.
ಏಯ್ ಅಲ್ಲೇ ನನಗೆ ಈಗ ಎಣ್ಣೆ ತರ ಕಳ್ಸಿದ್ರ ಹಿಂಗ್ ಮಾಡಿದೆ, ಇನ್ ಡಿಜೆ ತರದಾಗ ಡಿಜೆ ಹಿಂದ್ ಮಕ್ಕಂದ್ರ ನಾ ಏನ್ ಮಾಡ್ಲಿ ಇಲ್ಲಿ ಒಬ್ಬನ?
ಏ ಇಲ್ಲಪ್ಪ ಇಲ್ಲ, ನಾ ಹಂಗ್ ಮಾಡಲ್ಲ.
ಹಾ ಅಲ್ಪ ಹಂಗ್ ಮಾಡಲ್ಲ ಅಂತೀರಿ, ನಾಳೆ ಹೋಗಿ ಎತ್ತಗರ ಹೋದೆ ಅಂದ್ರ ಒಬ್ಬನ ಬಡ್ದಾಳ ಏನ್ ಅಧ್ಯಕ್ಷ ಆಗಿ ನಾನು?
ಡಿಜೆ ಅಂತ ಬೇಕು. ಇಲ್ಲ ಇಲ್ಲ, ಹಂಗೇನ್ ಮಾಡಲ್ಲ. ಈಗೇನಿಲ್ಲ ಮಂಜೆ ಬಾಲಾಜಿ, ಡಿಜೆ ಮಾತ್ರ ಲಕ್ಷ ರೂಪಾಯಿ ಅಲ್ಲ, 2 ಲಕ್ಷ ರೂಪಾಯಿ ಅಲ್ಲಿ ಡಿಜೆ ಮಾತ್ರ ಹಾಕ್ಯಂದ ಅವನು ಕುಣಿದ ಕುಣಿದ ಅವನು ನಡ.
ಓಣಿನ ಕಿತ್ತೋಲಿ, ಓಣಿನ ಕಿತ್ತೋಲಿ, ಓಣಿನ ಕಿತ್ತೋಲಿ ರಕ್ತ ತಾಂಬರ್ರಿ.
ಆ ಹಾ ರಾಜ್ ಕುಣಿದ್ ನೋಡು. ಹಾ ಓಣಿನ ಕಿತ್ತ ಒಲೆ ಕುಣಿದ ಕುಣಿದ ಅವನು ಧಾರವಾಡಕ್ಕೆ ಹೋಗನ್ರಲೇ.
ಹಾ
ಡಿಜೆ ಮುಗಿಸ್ಕೊಂಡ್ ಧಾರವಾಡ ಅಂದ್ರೆ ಹೆಂಗ್ ಮಾಡ್ತಾ ಗೊತ್ತಲ್ಲ, ಕುಣದ ಕುಣದ ಡಿಜೆ ಮಾತ್ರ ಹಿಂಗ್ ಕುಣ್ದ ಕುಣಿದ್ ನೋಡಿ.
ಹಾ
ನಾ ಕುಣಿಯ ಮುಂದ್ ಮಾತ್ರ ಯಾರು ಅಡ್ಡ ಬರಂಗಿಲ್ಲ, ಈಗ ಹೇಳ್ತಾನ ಹ್ಞೂ.
ನೀ ಅಲ್ಲೇ ನನಗೆ ನೀ ಕುಣೆ ಬಕ್ರಾಟ ಬರೋದಂದ ಅಂದ್ರ ಗಣಪನ್ ನಿಂತ್ರ ಯಾರು ಹುಡ್ರನ್ನ ಎಲ್ಲ ಸಂಭಾಳ್ಸಾರ ಯಾರು?
ನಮ್ಮ ಮತ್ತ ಅಧ್ಯಕ್ಷರಿಗೆ ಹೇಳಿ ಬೆಂಕಿ ಲತ ಬೇಕು ನನಗೆ, ಬೆಂಕಿ ಲತ ಕೊಡಕ್ಕೆ ಕುಣಿದ ಕುಣದ ಹಿಂಗ ಬೆಂಕಿ ಲತ ಹಿಂಗ್ ಕುಣಿದ ಕುಣದ ನೋಡಿ. ಇವತ್ತಂದ್ರ ಅಧ್ಯಕ್ಷರ ಬೆಂಕಿ ಲತ ತರ್ಸನ್ರಿ ಅಧ್ಯಕ್ಷರ, ಬೆಂಕಿ ಲತ ತಂದು ಫುಲ್
ಹಾ
ಅಧ್ಯಕ್ಷರ
ನೀವು ಹಂಗೆ ಸುಮ್ಮನೆ ಎಲ್ಲ.
ಈಗೇನ್ರಿ?
ಅಡ್ಗಿದ್ ಬಿಟ್ಟಾಕ್ರಲಿ ಮರಿಯ. ಡಿಜೆ ಅಂತ ಹೇಳ್ರಿ ಮೊದ್ಲು, ಡಿಜೆ ಮುಗಿಸ್ರಿ. ಡಿಜೆ ಅಂತ ಬೇಕ, ಡಿಜೆ ಬೇಕು, ಡಿಜೆ ಬೇಕು.
ಏ ಡಿಜೆ ಬ್ಯಾಡ್ರಲಿ, ಪೊಲೀಸರು ಪರ್ಮಿಷನ್ ಕೊಡಲ್ರಿ, ಅಷ್ಟ್ ಪಟ್ಟಿನಿ ಎದ್ದಿಲ್ರಿ. ಅಲ್ಲ
ಅಧ್ಯಕ್ಷರ ಉಣ್ಣಾದ ಯಾರು ಹೇಳಲ್ಲ, ಡಿಜೆ ಹಾಕ್ಯಂಗ್ ಕುಣ್ಯದ ಎಲ್ಲಾರು ಹೇಳ್ತಾರ. ಏ ಡಿಜೆ ತರ್ಸಿದ್ರಪ್ಪ, ಡಿಜೆ ತರ್ಸಿದ್ರಪ್ಪ ಅಂತ.
ಅಲ್ರಿ ಅಷ್ಟ್ ಪಟ್ಟಿ ಎದ್ದಿಲ್ಲಲ್ಲ, ಏನ್ ಮಾಡೋಣ?
ಹೋಗಂಬರ್ರಿ, ಕೇಳಂಬರ್ರಿ ಮನಿಗ್, ಮತ್ತೆ ಹೇಳೋಣಪ್ಪ ಹಾಕನ್ರಿ.
ಹಾ ನಡ್ರಿ ಹೋಗನ್ರಿ, ಹೋಗಿ ಕೇಳೋಣ ಪಟಿನ.
ಬರ್ರಿ ಬರ್ರಿ ಹೋಗಣ್ರಿ, ಬರ್ರಿ ಬರ್ರಿ ಅಧ್ಯಕ್ಷರ, ಬರ್ರಿ ಬರ್ರಿ ಅಧ್ಯಕ್ಷರ, ಬರ್ರಿ ಅಧ್ಯಕ್ಷರ, ಪಟ್ಟೆ ತಂಬ್ರಿ, ಪಟ್ಟೆ ತಂಬರ್ರಿ ಅಧ್ಯಕ್ಷರ, ಪಟ್ಟೆ ತಂಬರ್ರಿ ಅಧ್ಯಕ್ಷರ, ಬರ್ರಿ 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 ಅಧ್ಯಕ್ಷರ, ಬರ್ರಿ ಪಟ್ಟೆ ತಂಬರ್ರಿ, ಬರ್ರಿ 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 ಪಟ್ಟೆ ತಂಬರ್ರಿ ಅಧ್ಯಕ್ಷರ.
ಅವನು ಬರಲ್ಲ, ನಿಮ್ ನಿಮ್ ಮನಿಗ್ ಹೋಗಿ ಮಕ್ಕಂತಿರ್ಲಿ. ಹಾ ಈಗ ಹೋದ್ರ ಹಾ ಬರ್ರಿ ಹೋಗೋಣ, ಬ್ಯಾರೆ ನೀವು ಹೋಗೋಣ ಬರ್ಲಿ, ಇಲ್ಲಿ ಹೋಗಿ ಕೇಳೋಣ. ಬಾ ಅಧ್ಯಕ್ಷರ ಮನಿಗ್ ಹೋಗೋಣ ಬರ್ರಿ, ನಡ್ರಿ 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 ಹೋಗೋಣ ನಡ್ರಿ, ಬೇಡ ಬೇಡ ಬರ್ರಿ ಬರ್ರಿ ನಂಗೆ ಜಲ್ದಿ ಜಲ್ದಿ ಬರ್ಲಿ.
ಬರ್ರಿ ಬರ್ರಿ ಬರ್ರಿ
ಅಧ್ಯಕ್ಷರ ಅಧ್ಯಕ್ಷರ ಅಲ್ರಿ ಪಟ್ಟಿ ಅಣ್ಣರ್ಲ್ರಿ.
ಇಲ್ರಿ, ಅವ್ರೆಲ್ಲ ಹೊರಗ್ ಹೋಗಿದಾರೆ.
ಹೌದ್ರಿ, ಪಟ್ಟಿ ಕೇಳಕ್ ಬಂದಿದ್ರಿ ನೀವು.
ಹಾ, ಮೊನ್ನೆನೂ ಕೊಟ್ಟಿದ್ರಲ್ಲ, ಮತ್ತೆ ಬರಕ್ ಹೋಗಿದ್ರಿ?
ಅಂದ್ರ ಡಿಜೆ ತರ್ಸೋಣ ಅಂತಂದು ಪ್ಲಾನ್ ಮಾಡತ್ತೀವಿ.
ಅಧ್ಯಕ್ಷರೇ ಕೂತ್ಕೊಳ್ರಿ, ಹೇಳ್ತಾನೆ.
ಕುಂದ್ರಿ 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 ಅಧ್ಯಕ್ಷ.
ಕುಂದ್ರಿ ಕುಂದ್ರಿಪ್ಪ ಕುಂದ್ರಿ. ಅಧ್ಯಕ್ಷರೇ ಬಸ್ಸೆ ಎಲ್ಲರನ್ನೂ ಮುಂದ್ಬಿಟ್ಟು ನೀ ನಿಂದ್ರ ಬೇಡ, ಬಾರಪ್ಪ ಮರ್ಯಾದ. ಇವರ ನಮ್ಮ ಅಧ್ಯಕ್ಷರ್ರಿ.
ಹಾ ಹೇಳ್ರಿ.
ಏನಿಲ್ರಿ ಅಧ್ಯಕ್ಷರೇ, ಗಣಪತಿನ ಇಟ್ಟಿದ್ರಿ ಮೊನ್ನೆ, ನಿಮ್ಮ ಪುಟ್ಟ 700 ರೂಪಾಯಿ ಪಟ್ಟಿ ಇಸ್ಕೊಂಡು ಹೋಗಿವ್ರಿ. ಆದ್ರೆ ನಮ್ಮ ಹುಡ್ರೆಲ್ಲ ಏನು ಹೇಳ್ತಾರ ಅಂದ್ರೆ ಅಧ್ಯಕ್ಷರೇ, ಡಿಜೆ ಬೇಕಂತ ಅನ್ಕತ್ತಾರ.
ಡಿಜೆ ಬೇಕಂದ್ರ
ಹ್ಮ್
ಅದಕ್ಕೆ ಇದು ಒಂದ್ಸತಿ 1001 ರೂಪಾಯಿ ದೇಣಿಗೆ ಬರ್ಬಿಡ್ರಿ.
ಇಲ್ರಿ, ಮತ್ತೆ ಡಿಜೆ ಗೀಜೆ ತಗೊಳ್ರಿ, ಡ್ರಮ್ ಸೆಟ್ ಗಿಮ್ ಸೆಟ್ ಐತಲ್ಲ, ಅದ್ರಾಗ ಬಾರ್ಸುವಂತ್ರಿ.
ಏ ಹೇಳ್ರಿ ಅಧ್ಯಕ್ಷರೇ, ಹುಡ್ರದ ಭಾಳ ಫಂಕ್ಷನ್
ಇಲ್ರಿ, ಈಗೆಲ್ಲ ಹುಡ್ರ
ಇಲ್ಲ, ನಮ್ಮ ಮನೆಯವ್ರು ಇಲ್ಲಲ್ಲ, ಮೊನ್ನೆ ಏನೋ ಕೊಟ್ಟಿದಾರ.
ಹೇಳಿದಾರೆ, ಮೊನ್ನೆನೂ ಹೇಳಿದಾರೆ.
ಇಲ್ಲ, ಮೊನ್ನೆನೂ ಕೊಟ್ಟಿದ್ದಾರೆ, ಮೊನ್ನೆ ಒಂದ್ 1,500 ರೂಪಾಯಿ ಕೊಟ್ಟಿದ್ದಾರೆ ದೇಣಿಗೆಗಂದು. ಮತ್ತೆ ಯಾಕೆ ನೀವು ಬಂದಿರಿ?
ಅಧ್ಯಕ್ಷರೇ,
ಈಗ ಹುಡುಗರ ಅಪೇಕ್ಷೆ ಮೇರೆಗೆ ಡಿಜೆ ತರಿಸ್ಬೇಕಂತ ನಾವು.
ಸಾಕ್ ತಗೊಳ್ರಿ, ಊಟಕ್ಕೆ ಏನಾರ ಇದ್ರೆ ಕೊಡೋಣ.
ಅಲ್ರಿ ಅಧ್ಯಕ್ಷರೇ, ನಿಮ್ಮ ಹೆಸರು ಬಾಳ ಕೇಳಿದ್ರಿ ಮೊನ್ನೆ.
ಏನ್
ಬಾಳ ಹವಾ ಮಾಡಿರಂತಲ್ರಿ ಅಧ್ಯಕ್ಷರೇ, ಎಲ್ಲ ಕೆರೆ ಒಳಗ.
ಏ ಗಣಪತಿ ಪಟ್ಟಿ ಕೇಳಾಕರ ಎಲ್ಲಾ ಕಡೆ ಹಂಗ ಹೇಳ್ತಾರ ತಗೊಳ್ರಿ.
ಕಂಕಟಕರಣ. ಬರ್ರಿ ಅಧ್ಯಕ್ಷರೇ, ಹೆಸರು ಬಾಳ ಐತ್ರಿ ನಿಮ್ದು. ಏನ್ 1,000 ರೂಪಾಯಿ ಬರ್ತಲ್ರಿ?
ಹಂಗಲ್ರಿ, ಒಂದ್ ಕಡೆ ಅಲ್ಲಲ್ಲ, ಗಣಪತಿ ಎಲ್ಲಾ ಕಡೆ ಕೊಟ್ಟೈತಲ್ಲ.
ಏ ಇರ್ಲಿ ಬರ್ರಿ ಅಧ್ಯಕ್ಷರೇ. ಹೆಸರು ಚೆನ್ನಾಗೈತಲ್ರಿ ಅಧ್ಯಕ್ಷರೇ, ನಿಮ್ಮ ಹೆಸರು ಹೇಳ್ಕೊಂಡ್ ನಾವೇನೋ ಒಂದ್ ಡಿಜೆ ಮಾಡ್ತೇವಿ.
ಏ ಇರ್ಲಿ ತಗೊಳ್ರಿ, ಮೊನ್ನೆ ಅವ್ರು ಬಂದ್ಮೇಲೆ ತಗೊಳ್ರಿ.
ಇರ್ಲಿ, 1,000 ರೂಪಾಯಿ ಬರ್ರಿ ಅಧ್ಯಕ್ಷರೇ. ಹೇಳ್ದಲ್ರಿ ಅಧ್ಯಕ್ಷರೇ.
ಅಲ್ಲ, ಕೇಳಿ ಒಂದ್ ಮಾತ್ ಬರೀತಾನ ತಗೊಳ್ರಿ.
ಇರ್ಲಿ ಒಂದ್ ಅಧ್ಯಕ್ಷರೇ ಹೇಳಿ, ಅಧ್ಯಕ್ಷರೇ ಅವರೇ ಹೇಳಿರ್ತಾಳ್ರಿ, ಬರಿತಿರ್ತಾಳ್ರಿ. ನಮ್ಮ ಮನೆಯವ್ರ ಫೋನ್ ಮಾಡಿದ್ವಿ.
ಏ ಮೊನ್ನೆನೂ ಕೊಟ್ಟಿದೀವಿ, ಮತ್ತೆ ಬಂದ್ರ ಕೇಳಿದ್ರ ಕೊಡಾಕ್ ಹೋಗ್ಬೇಡ್ರ ಅವ್ರಿಗೆ ಅಂದ್ರ.
ಈ ಫೋನ್ ಮಾಡಿದ್ವಿ ನಾವು, ಫೋನ್ ಮಾಡೇ ಬಂದ್ವಿ ಈಗ.
ಹೌದ್ರಾ?
ಹಾ, ಇಲ್ಲ ಮನ್ಯಾಗ ಅದಾರ.
ಒಂದ್ ಮಾತ್ ಫೋನ್ ಮಾಡಿ ಕೇಳ.
ಕೇಳ್ ನೋಡ್ರಿ, ಕೇಳ್ ನೋಡ್ರಿ ಅವ್ರಿಗೆ, ಕೇಳ್ ನೋಡ್ರಿ, ಕೇಳ್ ನೋಡ್ರಿ.
ಫೋನ್ ಕೊಡಲ್ ಖುಷಿ.
ಅಧ್ಯಕ್ಷರೇ, ಆದ್ರೂ ಊರೊಳಗ ಚೆನ್ನಾಗ್ ಮಾಡಿದ್ ಬಿಡ್ರಿ, ಭಾಳ ಹೆಸರು ಮಾಡ್ಕೊಂಡ್ರಿ.
ಏ ಇರ್ತತ್ ಬಿಡಪ್ಪ. ಹಲೋ ಹಲೋ, ಹೇಳ್ರಿ, ಇಲ್ಲಿ ಪಟ್ಟಿ ಕೇಳಾಕ ಬಂದದಾರ. ಹೌದಾ? ಹಾ ಸರಿ ತಗೊಳ್ರಿ. ನಮ್ಮ ಮನೆಯವ್ರು ಕೇಳಿದ್ರು, ಮೊನ್ನೆ ಏನೋ ಕೊಟ್ಟಿದ್ದೇನೆ ಮತ್ತೆ ಯಾಕೆ ಬಂದ್ರ ಅವ್ರಂತ ಜಬರಿಸಿದ್ರು ನಮಗೆ.
ಹೇಳೋದಳ್ರಿ.
ಅಲ್ಲ, ಡಿಜೆಗೆ ಏನ್ ಮತ್ತೇನು ಡ್ರಮ್ಸ್ ಹತ್ರ ಇದು ತಗೊಳ್ರಿ.
ಏನ್ ದೊಡ್ಡ ಡಿಜೆ ಐತಿ, ಭಾಳ ಅಪೇಕ್ಷೆ ಪಟ್ಟಿರ್ತಾರೆ.
ಏನು ಬೇಡ, ಅನ್ನ ಸಂತರ್ಪಣೆಗೆ ಲಾಸ್ಟ್.
ಆಯ್ತಲ್ರಿ, ಏನಾರ ಒಂದ್ ಮಾಡ್ತೇವೆ, ಬರ್ರಿ ಕೊಡ್ರಿ, ಬರ್ರಿ ಕೊಡ್ರಿ, 1,000 ರೂಪಾಯಿ, 1,000 ರೂಪಾಯಿ ಬರ್ಕೊಡ್ರಿ. ಅಧ್ಯಕ್ಷರಿಗೆ, ಅಧ್ಯಕ್ಷರಿಗೆ ಡಿಜೆ ಮಾಡೋಣ ಬರ್ರಿ. DJ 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 ಬರ್ರಿ.
ನಿಂತ್ಕಂದಾರ.
ಎಲ್ಲೇ ಬಂದಲ್ಲ ಇನ್ನೂ ಅದು.
ಅವ್ರನ್ನೂ ಒಂದ್ಸಲ ಕೇಳ್ಬಿಡು. ಏನಾಕತ್ ಸೇರ್ಕಂತ ನಿಧಾನಕ್ಕ ಬಂದವೆ.
ಈಗ ನಾವು ಡಿಜೆ ತರ್ಸ್ಬೇಕಂತ ಮಾಡಿದಾರ ಹುಡ್ರು. ಅದಕ್ಕೆ ಪಟ್ಟಿ
ಪಟ್ಟಿ ಕೊಡ್ರ ಚಲೋ ಆಗತ್ ನೋಡಪ್ಪ.
ಹೋಗ್ರೆ, ನಮ್ಗೆ ಮಲಕ್ ನಿಂಗೆ ರೊಕ್ಕ ಇಲ್ಲ, ಇಲ್ಲೇ ಪಟ್ಟಿ. ಅಣ್ಣ, ಪಟ್ಟಿ ಎಷ್ಟು ನಂಗೆ ಕೈ ಕೊಡ್ರಿ, ನಾನು ತೋರಿಸ್ತೀನಿ ಡಿಜೆ.
ಡಿಜೆ ತೋರಿಸ್ತೇವೆ, ಪಟ್ಟಿ ಏಟ್ ಲೇಟ್ ಕಲೆಕ್ಷನ್ ಮಾಡ್ರಿ. ಕೈ ಕೊಡ್ರಿ.
ಕೊಡ್ರಿಪ್ಪ, ಅವ್ರ ಕೈ ಕೊಡ್ರಿ.
ನಿಮಗೆ ಯಾವ ಡಿಜೆ ಬೇಕಾ ಆ ಡಿಜೆ ತರಿಸ್ತೇವೆ ನಾವು.
ಶಿವಮೊಗ್ಗದ್ ಬೇಕಾ, ಹರಿಹರದ್ ಬೇಕಾ?
ಅದನ್ನ ತರಿಸ್ತೇವೆ, ನಮ್ ಕೈ ಕೊಡ್ರಿ.
ನೋಡ್ರಿ.
ಅಲ್ಲ, ಹಿಂಗಂದ್ರೆ ಹೆಂಗ್ಲೆ? ಅಲ್ಲ.
ಏ ಹೋಗ್ಲಿ ಬಿಡ ಮರೆ, ಹೋಗ್ಲಿ ಬಿಡ. ಅವ್ ಕೊಡೋರಲ್ಲ ಬಿಡೋರಲ್ಲ, ಅವ್ರಿಗೆ ಏಟಿದ್ರು ಸಾಲ್ದು ಕೊಡೋರಲ್ಲ ಬರ್ರಿ ನಾವು.
ಏ ಬರ್ರಿ, ಓಣ್ಯಾರ ಆಗಿ ಹಿಂಗ್ ಮಾಡ್ತಿರಲ್ಲ ನಡ್ರಿ.
ಅಂಟಿ ಐತ್ ಬರ್ರಿ. ಅಂಟಿ ಅಂಟಿ ಅಣ್ಣಾರ ಕರೆ ಅಂಟಿ. ಏ ಕಾಕಾರ ಬರ್ರಿ ಕಾಕಾರ, ಕುತ್ರ ಬರ್ರಿ ಕಾಕಾರ.
ಬರ್ತ ಸರ್. ಇಲ್ಲ ಸರ್,
ಕಾಕಾರ ಏನಲ್ಲ ಗಣಪತಿ ಇಟ್ಟವಲ್ರಿ ಕಾಕಾರ, ಮೊನ್ನೆ 500 ರೂಪಾಯಿ ಕೊಟ್ಟಿರಿ, ಅದು ಗಣಪತಿ ತರಕಾತ್ರಿ ಕಾಕಾರ. ಈಗ ನಮ್ಮ ಹುಡ್ರಿ ಏನ್ ಮಾಡಕತ್ತಾರ್ರಿ, DJ ತರಕತ್ತಾರ್ರಿ. ಅದಕ್ಕ ಏನಾರ ಆಗಿ 2000 ರೂಪಾಯಿ ಬರ್ದ್ಬಿಡ್ರಿ
ಬ್ಯಾಡ ಬ್ಯಾಡ್ರಿ, ಡಿಜೆ ವಿಜೆ ಏನು ಮಾಡ್ರಿ, ಬ್ಯಾಡ ಸರ್. ಮನೆ ಕೊಡದಲ್ರಿ, ಕೊಡೋದು ಇದು ಕೊಡ್ತಲ್ರಿ.
ಕಾಕಾರ. ಬ್ಯಾಡ್ರಿ ಕಾಕಾರ, ಕಾಕಾರ ಹಿಂಗಂದ್ರೆ ಹೆಂಗ್ರಿ ಕಾಕಾರ?
ಅಲ್ರಿ ಕೊಡದಲ್ರಿ ಮನೆ ಅಲ್ರಿ. ಏರಿಯಾದಾಗೆಲ್ಲ ಬೇಡ ಬರ್ತಿ ಭಾಳ ರೀ, ಒಂದೇ ಕಡೆ ಅಲ್ರಿ,
ಬ್ಯಾಡ ಕಾಕಾರ, ಅಂಗಡಿ ಐತಿ ಕಾಕಾರ.
ದೊಡ್ಡ ಅಂಗಡಿ
ಕಾಕಾರ
ಅಲ್ರಿ, ಮನೆ ಕೊಡ್ತಲ್ರಿ.
ಮೆಣಸಿಕಾಯಿ ಒಕಾರಲ್ಲಿ ಜೋರ್ ಐತಿ ಬ್ಯಾಡಗ್ಯಾಗ ಕಾಕಾರ.
ಇಲ್ರಿ ಇಲ್ರಿ,
ಒಂದ್ ಸತಿ ಹೋದ್ರ 1000 2000 ತರ್ತಿ ಕಾಕಾರ.
ಬ್ಯಾಡ ಬ್ಯಾಡ ಬಿಡ್ರಿ, ಕೊಡಲ್ರಿ ಮನೆ ಸಾಕಟ್ಟ.
ಬೇಡ ಕಾಕ, ಕಾಕ 2000 ರೂಪಾಯಿ ಬರೀ ಕಾಕ. ನೀ 2000 ರೂಪಾಯಿ ಬರದೆ ಕಾಕ ಬರ್ದು ಕೊಡು.
ಬ್ಯಾಡ ತಗೋರಿ,
ಇಲ್ಲ ಕಾಕ, ಹಂಗ ಮಾಡ್ಬೇಡ ಕಾಕಾರ, ಬರ್ದು ಬಿಡು ಕಾಕಾರ.
ಬ್ಯಾಡ ಬ್ಯಾಡ್ರಿ.
ಬ್ಯಾಡ ಬಿಡ ಕಾಕಾರ, ಬ್ಯಾಡ ಕಾಕಾರ, ಬರ್ಬಿಡ್ರಿ
ಅಲ್ಲಿ ಡಿಜೆ ಬ್ಯಾಡ್ತಲ್ಲ, ಡಿಜೆ ಬ್ಯಾಡ್ರಿ, ಡಿಜೆ ಬ್ಯಾಡ್ರಿ, ಡಿಜೆ ಬ್ಯಾಡ್ರಿ,
ಕಾಕಾರ. ಭಾಳ ಇದಾಗ ಮಾಡ್ತೀರಿ ಬಿಡ್ರಿ ಕಾಕಾರ.
ಬ್ಯಾಡ ತರ್ರಿ ಬ್ಯಾಡ್ರಿ. ಮೊನ್ನೆ ಅಲ್ರಿ, ಮೊನ್ನೆ ಕೊಡದಲ್ರಿ, ಕೊಡೋದು
ಅಲ್ರಿ ಮಕ್ಳು ಮಾಡಕತ್ತಾವ್ರಿ ಕಾಕಾರ. ಇಲ್ಲ ಬರ್ರಿ ಬರ್ರಿ ಕಾಕಾರ, ಬರ್ರಿ ಕಾಕಾರ. ಅಲ್ಲಿ ಅಧ್ಯಕ್ಷರು ಈಗ 1000 ರೂಪಾಯಿ ಬರೆದ್ರು.
ಬಲ್ತಾರೆ ಅವ್ರು, ಕೊಡ್ತಾ ಮುಂದೆ ಕೊಡ್ತಾರೆ ಮತ್ತೆ
ಬ್ಯಾಡ ಕಾಕಾರ, ಡಿಜೆ ತರತದ ಬೆಂಕಿಲತ ಬೆಂಕಿಲತ ಬರಕತ್ತಾಳ.
ಬಲ್ತಾರೆ ಬರ್ರಿ.
ಬೆಂಕಿಲತ ಕೂಡ ನೀನು ಕುಡಿಬೋದ?
ಬ್ಯಾಡ ತರ್ರಿ ಬ್ಯಾಡ್ರಿ,
ಏ ಬೆಂಕಿಲತ ನೋಡಿ ನೀ ಬಿಡದಲ್ಲ, ಕುಡ್ದ ಬಿಡ್ತಿದಿ.
ಬ್ಯಾಡ್ರಿ, ನೀವು ಬರ್ರಿ, ಕೊಡ್ತಾರೆ.
ಅಂಟಿ ಅಂಟಿ ಬರ್ರಿ ಅಂಟಿ, ಇಲ್ಲಿ ಅಂಟಿ ನೀವರ ಹೇಳ್ರಿ. ಬೆಂಕಿಲತ ಬರತಾಳ್ರಿ, ಬೆಂಕಿಲತ ಬರತಾಳ. ಬೆಂಕಿಲತ ಬಂದ್ರ ಅಂಟಿ ನಿಮ್ಮನ್ನ ಬಿಟ್ಟ ಬಿಡ್ತಾರ ಅವ್ರ.
ಇಲ್ಲ ತರ್ರಿ, ಸಾಕು ಸಾಕು ಇಲ್ರಿ, ಸಾಕು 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 ಸಾಕು.
ಏ 1000 ಅಂದ್ರೆ ಬ್ಯಾಡ್ರಿ ಬ್ಯಾಡ್ರಿ, 2000 ರೂಪಾಯಿ ಬಿಡ್ರಿ, 2000 ರೂಪಾಯಿ ಬಿಡ್ರಿ, ಬ್ಯಾಡ, 2000 ರೂಪಾಯಿ ಬಿಡ್ರಿ, 2000 ರೂಪಾಯಿ ಕೊಡ್ರಿ, 2000 ರೂಪಾಯಿ ಕೊಡ್ರಿ, 2000 ರೂಪಾಯಿ ಬರ್ರಿ ಬಿಡ್ರಿ.
ಬ್ಯಾಡ ತರ್ರಿ, ಇಲ್ಲ ತರ್ರಿ.
ಬರ್ಲೆ.
ಹ್ಞೂ ಕೂತಲ್ರಿ ಕೂತಲ್ರಿ ಕೂತಲ್ರಿ.
ಕುತ್ಕರ್ಲಿ ಕುತ್ಕರ್ಲಿ.
ಕುಂದ್ರಲೆ.
ಹ್ಞೂ ಕೂತಲ್ರಿ.
ನಾಗ ಇಲ್ಲಿ ಕುಂದ್ರಲೇ ಮಂಜ, ಇಲ್ಲಿ ಕುಂದ್ರ ಬರ್ಲಿ ಸೈಡಿಗೆ.
ನಾನು ನಾನು ಅಲ್ಲಿ ಲೆಕ್ಕ ಕೊಡ್ತೇನ್ರಿಪ್ಪ, ನಾನಂತ್ರ ಲೆಕ್ಕ ಕೊಡ್ತೇನೆ, ಲೆಕ್ಕ ಕೊಡ್ತೇನೆ ಬಸ್ಯಾ. ನೋಡ್ರಿ ನೀವೆಲ್ಲರೂ ಪಟ್ಟಿ ತಂಬಂದು ನನ್ ಕೂಟಾಗ ಎಲ್ಲರೂ ಅದೀರಿ.
ಹಾ ಹಾ
ಹಾ ಮತ್ ನಾ ತಿಂದನ ನನ್ನ ಮೇಲೆ ಅನುಮಾನ ಭಾಳ ನಿಮಗೆ.
ಹಾ
ಅದಕ್ಕೆ ನಾನು ಅಧ್ಯಕ್ಷರಿಗೆ ಪಟ್ಟಿ ಹೇಳಿ ಲೆಕ್ಕ ಕೊಟ್ಟು ಹೋಗೋಣ ನಾನು. ಹಾ ಅಧ್ಯಕ್ಷರ ನೋಡ್ರಿ ಇಲ್ಲೆಲ್ಲ.
ಎಲ್ಲ ಕಾಚಾರಕಲ್ಲಿ ನೀನು ಹಂಗಾಗಿ
ಹಾ ಇವು ಸಹಿತ ನೋಡ್ರಿ, ನೋಡಿ ಇಷ್ಟಂತ್ರ ಐತೆ ಅಧ್ಯಕ್ಷರ. ಹಾ
ರೊಕ್ಕರ್ಲಿ ಪಟ್ಟಿ ಬುಕ್ ಕೊಟ್ರಿ
ಬಸ್ಸ ಕೊಡ್ತೇನೆ ಕಡೆಗೆ.
ಏ ಪ್ರಜ್ವಲ ಪೈಸಾ ರೇ
ಏ ಲಾರೇ ಭಯ
ಕಡೆ ಎಲ್ಲದ
ತುಮಾರ ಬೋಲ
ಲೇ ಬಸ್ಸ ನಕಲ್ ಮಾಡ್ರಿ ಅಪ್ಪ,
ಫೋನ್ ಮಾಡ್ರಿ.
ಪ್ರತಿಜ್ಞೆ ಕೊಟ್ಟಿದ್ದೆ.
ಕೊಡಲೇ ಮರೆ ಕೊಡ್ಲಿ
ಯಾರ ಕಡೆಗೆ ಅದ ಕೊಡ್ರಿ.
ಕೊಡ್ಲಿ ಮರೇ.
ಏ ಬಸ್ಯ, ನಿನ್ ಕಡೆ ನಟ್ಕದ ಅವನ್ ಮೇಲೆ ಇವನ್ ಮೇಲೆ ಆಗ್ತಾ ಇಲ್ಲ ಬಸ್ಯ.
ಅಂದ್ರೆ ಎಣ್ಣೆ ಹೊಡ್ಯಾಕ ಕಲೆಕ್ಷನ್ ಆತು ಅಂತ ನಡ್ಕ ಮಾಡಿ ಬರ್ಲಿ ಇವ್ರು.
ಹೌದನ?
ಹಂಗ ಒಂದ್ 500 ರೂಪಾಯಿ ತಮ್ಕೊಂಬಾರಪ್ಪ ಸೈಡ್ ಹೋಗೋಣ.
ನೋಡ್ರಿ ಅಧ್ಯಕ್ಷ.
ಅಧ್ಯಕ್ಷರೇ, ಬಸ್ಸೆ ಈಗೆಲ್ಲ ಅಂತ ಲೆಕ್ಕ ಕೊಟ್ಟಾವಿ. ಈಗ ನೋಡ್ರಿ, ಯಾವಾಗ ಆರ್ಡರ್ ಮಾಡಕ್ ಹೋಗೋದು? ನನ್ ಬಿಟ್ಟು ಮಾತ್ರ ಮಾಡಿದ್ರೆ ಮಾತ್ರ ನಾ ಅಂತ ಮನುಷ್ಯ ಆಗಿರಲ್ಲ.
ಅಧ್ಯಕ್ಷರು ಹೇಳ್ತಾರೆ, ಫೋನ್ ಮಾಡ್ತಾರ, ನಿನ್ನ ರೆಡಿ ಇರು.
ಲೇ.
ಹೋಗನ್ರೆ.
ಸಾಯಂಕಾಲ ಫೋನ್ ಮಾಡ್ತಲಿ ಮತ್ ನೀವ್ ಹೋಗಿ ಮತ್ತೆ ಎಣ್ಣೆ
ಎಣ್ಣೆ ಗಿಣ್ಣೆ ಹೊಡೆದ್ ಮಕ್ಕಂದೆ ಫೋನ್ ಮಾಡತ್ತೆ ಬಂದ್ ಬಿಡ್ಬೇಕ ನನಗೆ.
ಸಾಕದಂಗೈತೆ, 500 ರೂಪಾಯಿ ಇಸ್ಕೊಳ್ರಿ.
ಏ ನಡೀಲಿ ಮರಿಯ.
ಏ.
ಎಲ್ಲಾರು ಗಿಚ್ಚಿ ಕಾಕ ರಿಯಲ್ ಟೀಮ್ನ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಪ್ರೋತ್ಸಾಹಿಸಿ. ಜೈ
ಜೈ.